ಭಾರತದ ಪಶ್ಚಿಮ ಕರಾವಳಿಯಲ್ಲಿ ಗುಜರಾತ್ ರಾಜ್ಯದ ಸೌರಾಷ್ಟ್ರ ಪ್ರದೇಶದಲ್ಲಿರುವ ವೇರಾವಲ್ ಬಳಿಯ ಪ್ರಭಾಸ್ ಪಾಟಣದಲ್ಲಿ ನೆಲೆಗೊಂಡಿರುವ ಶ್ರೀ ಸೋಮನಾಥ ದೇವಾಲಯವು ಹಿಂದೂ ಧರ್ಮದ 12 ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದು ಮತ್ತು ಅತ್ಯಂತ ಪವಿತ್ರವಾದ ತೀರ್ಥಕ್ಷೇತ್ರವಾಗಿದೆ. ಸೋಮನಾಥ ಎಂಬ ಹೆಸರು ಚಂದ್ರನ ಒಡೆಯ ಅಥವಾ ಸೋಮನ ಒಡೆಯ ಎಂದರ್ಥ. ಇಲ್ಲಿ ಪ್ರತಿಷ್ಠಾಪಿತವಾದ ಶಿವಲಿಂಗವು ಸ್ವಯಂಭೂ, ತಾನಾಗಿಯೇ ಪ್ರಕಟವಾದ ಎಂದು ಪುರಾಣಗಳು ಹೇಳುತ್ತವೆ. ಪೌರಾಣಿಕ ಹಿನ್ನೆಲೆ: ಶಿವಪುರಾಣ, ಸ್ಕಾಂದ ಪುರಾಣ ಮತ್ತು ಶ್ರೀಮದ್ಭಾಗವತದಲ್ಲಿ ಸೋಮನಾಥನ ಕತೆ ವಿಸ್ತಾರವಾಗಿ ಬರುತ್ತದೆ. ದಕ್ಷ ಪ್ರಜಾಪತಿಯ 27 ಮಂದಿ ಪುತ್ರಿಯರನ್ನು ಚಂದ್ರ ಸೋಮ ವಿವಾಹವಾದನು. ಆದರೆ ರೋಹಿಣಿಯಲ್ಲದೆ ಇತರರನ್ನು ಕಡೆಗಣಿಸಿದ್ದಕ್ಕೆ ದಕ್ಷನ ಶಾಪದಿಂದ ಚಂದ್ರನಿಗೆ ಕ್ಷಯರೋಗ ಬಂದಿತು. ಚಂದ್ರನು ಪಶ್ಚಾತ್ತಾಪಪಟ್ಟು ಪ್ರಭಾಸ್ ಕ್ಷೇತ್ರದಲ್ಲಿ ತೀವ್ರ ತಪಸ್ಸು ಮಾಡಿದನು. ಶಿವನು ಪ್ರತ್ಯಕ್ಷನಾಗಿ ಶಾಪವನ್ನು ಭಾಗಶಃ ತೆಗೆದುಹಾಕಿದನು. ಅಂದಿನಿಂದ ಚಂದ್ರನು ಅಮಾವಾಸ್ಯೆಯಂದು ಕ್ಷೀಣಿಸಿ ಪೌರ್ಣಮಿಯಲ್ಲಿ ಪೂರ್ಣಗೊಳ್ಳುತ್ತಾನೆ. ಶಿವನು ಇಲ್ಲೇ ಜ್ಯೋತಿರ್ಲಿಂಗವಾಗಿ ನೆಲೆಗೊಂಡು ಸೋಮನಾಥ ಎಂದು ಪ್ರಸಿದ್ಧನಾದನು. ಈ ಕ್ಷೇತ್ರವನ್ನು ಪ್ರಭಾಸ ತೀರ್ಥ ಅಥವಾ ಪ್ರಭಾಸ ಪಾಟಣ ಎಂದೂ ಕರೆಯುತ್ತಾರೆ. ಇಲ್ಲಿ ಶ್ರೀಕೃಷ್ಣನು ದೇಹತ್ಯಾಗ ಮಾಡಿದ ಸ್ಥಳವೆಂದು ಬಾಲ್ಕತೀರ್ಥ ಪ್ರಸಿದ್ಧಿ ಇದೆ. ಇತಿಹಾಸದ ಏಳುಬೀಳುಗಳು. ಸೋಮನಾಥ ದೇವಾಲಯವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ಆಕ್ರಮಣಕ್ಕೊಳಗಾದ, ಧ್ವಂಸಗೊಂಡ ಮತ್ತು ಪುನರ್ನಿರ್ಮಿತವಾದ ದೇವಾಲಯ. ಒಟ್ಟು 17 ಬಾರಿ ಧ್ವಂಸವಾಯಿತು ಎಂದು ಐತಿಹ್ಯ. 7 ಬಾರಿ ಧ್ವಂಸ, 17 ಬಾರಿ ಪುನರ್ನಿರ್ಮಾಣ. ನಿಜವಾದ ಲೆಕ್ಕ ಏನು? ಇತಿಹಾಸಕಾರರು ಹೇಳುವ ಪ್ರಕಾರ ಕನಿಷ್ಠ 17 ಬಾರಿ ಈ ದೇವಾಲಯ ಸಂಪೂರ್ಣವಾಗಿ ನೆಲಸಮ ಮಾಡಲ್ಪಟ್ಟಿದೆ. ಕೆಲವರು 20ಕ್ಕಿಂತ ಹೆಚ್ಚು ಬಾರಿ ಎನ್ನುತ್ತಾರೆ. ಆದರೆ ಈ ಸಂಖ್ಯೆಯ ಹಿಂದಿನ ರಹಸ್ಯ ಏನು? 1. ಕ್ರಿ. ಶ. 725, ನಾಗಭಟ್ಟ I Pratihara ನಿರ್ಮಿಸಿದ ಮೊದಲ ಭವ್ಯ ದೇವಾಲಯ. 2. ಕ್ರಿ. ಶ. 815, ಅರಬ್ ಆಕ್ರಮಣಕಾರಿ ಜುನೈದ್ ಧ್ವಂಸ. 3. ಕ್ರಿ. ಶ. 1026, MahmudGhazni ಭಯಾನಕ ಲೂಟಿ ಮತ್ತು ಧ್ವಂಸ, ಅತ್ಯಂತ ದೊಡ್ಡ ದಾಳಿ. 4. ಕ್ರಿ. ಶ. 1299, ಅಲ್ಲಾವುದ್ದೀನ್ ಖಿಲ್ಜಿ ಸೈನ್ಯ ಧ್ವಂಸ. 5. ಕ್ರಿ. ಶ. 1395, ಜುಫರ್ ಖಾನ್, ಗುಜರಾತ್ ಸುಲ್ತಾನ್. 6. ಕ್ರಿ. ಶ. 1451, ಮಹಮೂದ್ ಬೇಗಡ. 7. ಕ್ರಿ. ಶ. 1665, ಔರಂಗಜೇಬ್ ಆದೇಶದಂತೆ ಸಂಪೂರ್ಣ ನಾಶ. 8. 1702, ಔರಂಗಜೇಬ್ ಮತ್ತೊಮ್ಮೆ ಆದೇಶ, ಈ ಬಾರಿ ದೇವಾಲಯದ ಶಿಲೆಗಳನ್ನೇ ಸಮುದ್ರಕ್ಕೆ ಎಸೆಯಲಾಯಿತು. ಇದೇ ರೀತಿ 1706, 1728, 1783ರವರೆಗೂ ಇತಿಹಾಸದ ಪುಟಗಳು ರಕ್ತದಿಂದ ತೊಯ್ದಿವೆ. ಗಜನಿಯ ದಾಳಿ ಭಾರತದ ಇತಿಹಾಸದ ಅತ್ಯಂತ ದುಬಾರಿ ಲೂಟಿ. 1026ರಲ್ಲಿ ಮಹಮೂದ್ ಗಜನಿ 50,000 ಸೈನಿಕರೊಂದಿಗೆ ಬಂದ. ದೇವಾಲಯದ ಬಾಗಿಲು ಚಿನ್ನದ್ದಾಗಿತ್ತು, ಒಳಗೆ ವಜ್ರಮಾಣಿಕ್ಯಗಳ ಶಿವಲಿಂಗ.
3 ದಿನಗಳ ಕಾಲ ಭಕ್ತರು ಶಸ್ತ್ರ ಹಿಡಿದು ಹೋರಾಡಿದರು. 50,000 ಹಿಂದೂಗಳು ವೀರಮರಣ ಹೊಂದಿದರು. ಘಜನಿ ತೆಗೆದುಕೊಂಡ ಐಶ್ವರ್ಯದ ಮೌಲ್ಯ ಆ ಕಾಲದಲ್ಲಿ 2 ಕೋಟಿ ದಿನಾರ್, ಇಂದಿನ ಮೌಲ್ಯ ಸುಮಾರು 80 ಬಿಲಿಯನ್ ಡಾಲರ್ಗಿಂತ ಹೆಚ್ಚು. ಘಜನಿಯ ಗೆಜೆಟ್ನಲ್ಲಿ ಬರೆದಿದ್ದಾನೆ, ಈ ದೇವಾಲಯದ ಒಂದೇ ಒಂದು ಕಂಬವನ್ನು ಒಡೆಯಲು 3 ದಿನ ಬೇಕಾಯಿತು, ಆದರೂ ಯಾಕೆ ಮತ್ತೆ ಮತ್ತೆ ಎದ್ದು ನಿಂತಿತು? ಇದೇ ಈ ದೇವಾಲಯದ ಅಚ್ಚರಿಯ ರಹಸ್ಯ. 1. ಸ್ವಯಂಭೂ ಜ್ಯೋತಿರ್ಲಿಂಗ. ಶಿವಲಿಂಗ ಯಾರೂ ಮಾಡಿದ್ದಲ್ಲ, ತಾನಾಗಿಯೇ ಪ್ರಕಟವಾದದ್ದು. ಒಡೆದರೂ ಮತ್ತೆ ಭೂಮಿಯಿಂದ ಮೇಲೇಳುತ್ತದೆ ಎಂಬ ನಂಬಿಕೆ. 2. ಚಂದ್ರನ ಶಾಪ ಮೋಕ್ಷ. ಚಂದ್ರ ತಪಸ್ಸು ಮಾಡಿದ ಸ್ಥಳ. ಶಿವನೇ ಇಲ್ಲಿಯೇ ನಾನು ಯಾವತ್ತೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ವರ ಕೊಟ್ಟಿದ್ದಾನೆ. 1783ರಲ್ಲಿ ಅಹಿಲ್ಯಾಬಾಯಿ ಹೋಳ್ಕರ್ ಅವರು ಹಳೆಯ ಸ್ಥಳದ ಹಿಂಭಾಗದಲ್ಲಿ ಹೊಸ ದೇವಾಲಯವನ್ನು ಕಟ್ಟಿಸಿದರು. ಸ್ವಾತಂತ್ರ್ಯದ ನಂತರ 1947ರಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಪುನರ್ನಿರ್ಮಾಣದ ಘೋಷಣೆ ಮಾಡಿದರು. ಇಂದಿನ ದೇವಾಲಯದ ನಿರ್ಮಾಣ 1951. 1951ರ ಮೇ 11ರಂದು ಭಾರತದ ಮೊದಲ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ಪ್ರತಿಷ್ಠಾಪನೆ ನೆರವೇರಿಸಿದರು. ವಾಸ್ತುಶಿಲ್ಪಿ ಚಂದ್ರಕಾಂತ್ ಸೋಮಪುರ, ಚಾಲುಕ್ಯನಾಗರ ಶೈಲಿಯಲ್ಲಿ. ದೇವಾಲಯದ ಗರ್ಭಗುಡಿ 150 ಅಡಿ ಎತ್ತರದ ಶಿಖರವನ್ನು ಹೊಂದಿದೆ. ಮುಖ್ಯ ಶಿವಲಿಂಗವು 1.5 ಮೀಟರ್ ಎತ್ತರ ಮತ್ತು ಸುಮಾರು 500 ಕೆಜಿ ತೂಕದ್ದಾಗಿದೆ. ಕಲ್ಯಾಣ ಮಂಟಪ, ನೃತ್ಯ ಮಂಟಪ, ಸಭಾ ಮಂಟಪ ಎಲ್ಲವೂ ಅಪೂರ್ವ ಕೆತ್ತನೆಗಳಿಂದ ಕೂಡಿವೆ. ದೇವಾಲಯದ ಆವರಣದಲ್ಲಿ ತ್ರಿವೇಣಿ ಸಂಗಮ, ಹಿರಣ್, ಕಪಿಲಾ, ಸರಸ್ವತಿ ನದಿಗಳು, ಬಾಲ್ಕ ತೀರ್ಥ, ಗೀತಾ ಮಂದಿರ, ಅಹಿಲ್ಯಾಬಾಯಿ ದೇವಾಲಯ ಇತ್ಯಾದಿ ಆಕರ್ಷಣೆಗಳಿವೆ. ವಿಶೇಷತೆಗಳು: ಭಾರತದ ಏಕೈಕ ಜ್ಯೋತಿರ್ಲಿಂಗ ಇದ್ದು ಅರಬ್ಬಿ ಸಮುದ್ರದ ತೀರದಲ್ಲಿದೆ. ಇಲ್ಲಿ ಬಾಣಸ್ತಂಭ ಇದ್ದು ಅದು ಸಮುದ್ರದಿಂದ ನೇರವಾಗಿ ದಕ್ಷಿಣ ಧ್ರುವವನ್ನು ಸೂಚಿಸುತ್ತದೆ. ಮಧ್ಯದಲ್ಲಿ ಯಾವುದೇ ಭೂಭಾಗ ಇಲ್ಲ. ಪ್ರತಿ ವರ್ಷ ಮಹಾಶಿವರಾತ್ರಿಯಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. 2021ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು Somnath promenade, circuit house, Parvati Mata ದೇವಾಲಯ ಇತ್ಯಾದಿಗಳನ್ನು ಉದ್ಘಾಟಿಸಿದರು. ತಲುಪುವ ಬಗೆ: ರೈಲು ವೇರಾವಲ್ 6 ಕಿಮಿ ಅಥವಾ ಸೋಮನಾಥ ರೈಲ್ವೆ ನಿಲ್ದಾಣ, ವಿಮಾನ ರಾಜಕೋಟ್ 195 ಕಿಮಿ ಅಥವಾ ಪೋರ್ಬಂದರ್ 120 ಕಿಮಿ. ರಸ್ತೆ ಅಹಮದಾಬಾದ್ನಿಂದ 400 ಕಿಮಿ, ರಾಜಕೋಟ್ನಿಂದ 195 ಕಿಮಿ. ಸೋಮನಾಥನ ದರ್ಶನ ಪಡೆದವನಿಗೆ ಮೋಕ್ಷದ ಬಾಗಿಲು ತೆರೆಯುತ್ತದೆ ಎಂಬುದು ಭಕ್ತರ ನಂಬಿಕೆ. ಇಂದಿಗೂ ಜೀವಂತವಾಗಿರುವ ಸಂದೇಶ: ನೀನು ಎಷ್ಟೇ ಒಡೆದರೂ ನಾನು ಮತ್ತೆ ಎದ್ದೇಳುತ್ತೇನೆ. ಇದು ಕೇವಲ ದೇವಾಲಯದ ಕಥೆಯಲ್ಲ, ಇದು ಭಾರತೀಯ ಸಂಸ್ಕೃತಿಯ, ಹಿಂದೂ ಧರ್ಮದ ಸನಾತನ ಸತ್ಯದ ಕಥೆ. ಜೈ ಸೋಮನಾಥ್. ಹರ ಹರ ಮಹಾದೇವ್. ನೀವು ಈ ದೇವಾಲಯಕ್ಕೆ ಒಮ್ಮೆಯಾದರೂ ಹೋಗಿದ್ದೀರಾ? ಕಾಮೆಂಟ್ನಲ್ಲಿ ಬರೆಯಿರಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.